ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada vlogs. ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ರಾಘವೇಂದ್ರ ಗುರುಗಳ ಮೃತ್ತಿಕಾ ಪ್ರಸಾದದ ಮಹಿಮೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೃತ್ತಿಕಾ ಪ್ರಸಾದದ ಮಹಿಮೆ ನಡೆದಿರೋದು ನನ್ನ ಫ್ರೆಂಡ್ ರಶ್ಮಿ ಅಂತ. ಅವರ ತಾಯಿಗೆ ನಿಜವಾಗ್ಲೂ ನಡೆದಂಥ ಪವಾಡ ಅಂತಲೇ ಹೇಳಬಹುದು. ಇದನ್ನು ರಶ್ಮಿ ಅವರು ನನ್ನ ಜೊತೆ ಶೇರ್ ಮಾಡಿದ್ದಕ್ಕೆ ತುಂಬ thanks. ಈಗ ಆ ಮೃತ್ತಿಕಾ ಪ್ರಸಾದದ ಮಹಿಮೆ ಬಗ್ಗೆ ಹೇಳ್ತೀನಿ. ಈ ಇನ್ಸಿಡೆಂಟ್ ಆಗಿ 8 ತಿಂಗಳಾಗಿದೆ. 8 ತಿಂಗಳ ಮುಂಚೆ ರಶ್ಮಿಯವರ ತಾಯಿಗೆ ಕಣ್ಣಿನ ಸಮಸ್ಯೆ ಆಗುತ್ತೆ. ಅಂದರೆ ಅವರಿಗೆ ಸ್ವಲ್ಪ ಸ್ವಲ್ಪ ಸರಿಯಾಗಿ ಕಣ್ಣು ಕಾಣ್ತಾ ಇರಲ್ಲ, ಅಂದರೆ ಮಂಜು ಮಂಜಿನ ರೀತಿಯಾಗಿ ಕಾಣ್ತಾ ಇರುತ್ತೆ. ರಾತ್ರಿ ಆದರೆ ಹೊರಗಡೆ ಹೋಗೋಕ್ಕೂ ಕೂಡ ಹೆದರ್ತಾ ಇರ್ತಾರೆ. ಈ ಥರ ಆಗಿ ಸುಮಾರು 1 ತಿಂಗಳು ಆದರೂ ಕೂಡ ಅವರು ಮನೇಲಿ ಯಾರಿಗೂ ಹೇಳಿರಲ್ಲ. ಯಾಕಂದರೆ ಹೇಳಿದ್ರೆ ಹೆದರ್ತಾರೆ, ಮತ್ತು ಮನೇಲಿ ತುಂಬ ಹಣಕಾಸಿನ ಸಮಸ್ಯೆ ಇರುತ್ತೆ, ಆದ್ದರಿಂದ ಯಾರಿಗೂ ಹೇಳಿರಲ್ಲ. ಹೀಗೆ ಸ್ವಲ್ಪ ದಿನ ಆದಮೇಲೆ ಈ ವಿಷಯ ರಶ್ಮಿಯವ್ರಿಗೆ ಗೊತ್ತಾಗುತ್ತೆ. ಆಗ ರಶ್ಮಿಯವರು ಅವ್ರ ತಾಯಿನ ಕಣ್ಣಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ತಾರೆ. ಅಲ್ಲಿ ಡಾಕ್ಟ್ರೆಲ್ಲ ಚೆಕಪ್ ಮಾಡಿ ಕಣ್ಣಲ್ಲಿ ಪೊರೆ ಬಂದಿದೆ, ಆದ್ದರಿಂದ ಇವರಿಗೆ ಈ ಸಮಸ್ಯೆ ಆಗಿದೆ, ಇದನ್ನು ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಹಾಗೆ ಏನೂ ಮಾಡೋದಕ್ಕಾಗಲ್ಲ, ಆದರೆ ಡ್ರಾಪ್ಸು ಆ ಥರ ಏನೂ ಕೊಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ರಶ್ಮಿಯವ್ರ ತಾಯಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೂ ತುಂಬ ಭಯ, ಮತ್ತು ಅವ್ರ ಮನೇಲಿ ತುಂಬ ಹಣಕಾಸಿನ ಸಮಸ್ಯೆ ಇರುತ್ತೆ. ಆದ್ದರಿಂದ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ 2 ದಿನ ಬಿಟ್ಟು ಇನ್ನೂ ಒಂದು ಕಡೆ ತೋರಿಸೋಣ ನೋಡೋಣ ಅಂತ ಹೇಳಿ ಮತ್ತೆ ರಶ್ಮಿಯವರು ಇನ್ನೊಂದು ಕಣ್ಣಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತಾರೆ. ಅಲ್ಲೂ ಕೂಡ ಕಣ್ಣೆಲ್ಲ ಟೆಸ್ಟ್ ಮಾಡ್ತಾರೆ. ಅವರು ಅದೇ ರೀತಿ ಕಣ್ಣಲ್ಲಿ ಪೊರೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಅವರಿಗೆ ಕಣ್ಣು ಈ ಥರ ಮಂಜು ಮಂಜಿನ ರೀತಿಯಾಗಿ ಕಾಣಿಸ್ತಾ ಇದೆ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಆಪ್ರೇಷನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಮನೆಗೆ ಹೋದ್ಮೇಲೆ ರಶ್ಮಿ ಮತ್ತು ಅವ್ರ ತಾಯಿಗೆ ತುಂಬ ಬೇಜಾರಾಗುತ್ತೆ ಒಂದು ಕಡೆ, ಮತ್ತು ಯೋಚನೆ ಮಾಡ್ತಾ ಇರ್ತಾರೆ ಏನು ಮಾಡಬೇಕು ಅಂತ. ಈಗ ಆಪ್ರೇಷನ್ ಮಾಡಿಸೋದಕ್ಕೆ ಒಂದು ಕಡೆ ಅವ್ರ ತಾಯಿಗೂ ಕೂಡ ತುಂಬ ಭಯ, ಮತ್ತು ಹಣಕಾಸಿನ ಸಮಸ್ಯೆ ಇರೋದ್ರಿಂದ ಹೇಗೆ ದುಡ್ಡನ್ನೆಲ್ಲ ಅಡ್ಜಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇವ್ರ ಮನೆಯಲ್ಲೂ ಕೂಡ ಎಲ್ಲರೂ ರಾಯರ ಭಕ್ತರಾಗಿರ್ತಾರೆ, ಪ್ರತಿದಿನ ರಾಯರ ಪೂಜೆ ಮಾಡ್ತಾ ಇರ್ತಾರೆ. ಇವ್ರ ಮನೆಯಲ್ಲೂ ಕೂಡ ಮೃತ್ತಿಕಾ ಪ್ರಸಾದ ಮತ್ತು ಮಂತ್ರಾಕ್ಷತೆ ಎಲ್ಲನೂ ಇರುತ್ತೆ. ರಶ್ಮಿ ಮನಸ್ಸಿಗೆ ಅನಿಸುತ್ತೆ, 3 ದಿನ ಮೃತ್ತಿಕಾ ಪ್ರಸಾದನ ತಗೊಂಡು ರಾಯರ ಪೂಜೆ ಮಾಡಿ ಇನ್ನೊಂದು ಸಲ ಲಾಸ್ಟ್ ತೋರಿಸೋಣ ಒಂದು ಸಲ ಹಾಸ್ಪಿಟಲ್ಗೆ ಅಂತ ನಿರ್ಧಾರ ಮಾಡ್ತಾರೆ.
ಅದೇ ರೀತಿ ಅವ್ರ ತಾಯಿ 3 ದಿನವೂ ಮೃತ್ತಿಕಾ ಪ್ರಸಾದನ ತಗೊಳ್ತಾರೆ, ರಾಯರ ಪೂಜೆ ಮಾಡ್ತಾರೆ. ಎಲ್ಲ ರಾಯರ ಮೇಲೆ ಭಾರ ಹಾಕಿ ಮತ್ತೆ ಒಂದು ಹಾಸ್ಪಿಟಲಿಗೆ ಹೋಗ್ತಾರೆ. ಅದು ಕಣ್ಣಿನ ಹಾಸ್ಪಿಟಲೇ ಆಗಿರುತ್ತೆ. ಅಲ್ಲಿ ಹೋಗಿ ಚೆಕಪ್ ಮಾಡಿಸ್ತಾರೆ. ಆಗ ಡಾಕ್ಟ್ರು ಪೊರೆ ಬಂದಿದೆ ಅಂತ ಹೇಳ್ತಾರೆ, ಆದರೆ ಆಪ್ರೇಷನ್ ಏನು ಮಾಡಿಸೋ ಅವಶ್ಯಕತೆ ಇಲ್ಲ, ಒಂದು ಡ್ರಾಪ್ಸ್ ಬರ್ಕೊಡ್ತೀನಿ, ಆ ಡ್ರಾಪ್ಸ್ನ ಹಾಕಿ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು, ಜೊತೆಗೆ ಸ್ಪೆಕ್ಸ್ ಕೂಡ ಬರ್ಕೊಡ್ತಾರೆ, ಅದನ್ನು ಯೂಸ್ ಮಾಡಿ ಅಂತ. ಆದಷ್ಟು ಪೊರೆ ಎಲ್ಲ ಕ್ಲಿಯರಾಗಿ ಕಣ್ಣು ಸರಿ ಹೋಗ್ಬೋದು. ಆಗಲೂ ಸರಿ ಹೋಗಲಿಲ್ಲ ಅಂತ ಹೇಳಿದ್ರೆ ನೋಡೋಣ ಆಮೇಲೆ ಆಪ್ರೇಷನ್ ಮಾಡೋದು ಹೇಗೆ ಅಂತ ಹೇಳಿ ಕಳಿಸ್ತಾರೆ. ರಶ್ಮಿಗೂ ಅವ್ರ ತಾಯಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ಈ ಡಾಕ್ಟ್ರು ಆಪ್ರೇಷನ್ ಬೇಡ ಅಂತ ಹೇಳಿದ್ರು, ಮತ್ತು ಸ್ಪೆಕ್ಸು ಮತ್ತು ಅದ್ರ ಜೊತೆಗೆ ಕಣ್ಣಿನ ಡ್ರಾಪ್ಸ್ ಕೂಡ ಕೊಟ್ಟಿದ್ರಲ್ವ, ಅದೆರಡರಲ್ಲೇ ಸರಿ ಹೋಗ್ಬೋದು ಅಂತ ಒಂದು ಭರವಸೆ ಕೊಟ್ಟಿರೋದ್ರಿಂದ ಅವರಿಗೆ ಸ್ವಲ್ಪ ಸಮಾಧಾನ ಆಗಿ ಮನೆಗೆ ಬರ್ತಾರೆ. ಇನ್ನು ಡೈಲಿ ಸ್ಪೆಕ್ಸ್ ಹಾಕ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಮತ್ತು ಪ್ರತಿದಿನ ಕಣ್ಣಿಗೆ ಡ್ರಾಪ್ಸ್ನ ಕೂಡ ಹಾಕ್ಕೊಳ್ತಾ ಇರ್ತಾರೆ. ಇದೆರಡು ಮಾಡಿ 2 ದಿನದ ನಂತರನೇ ಅವ್ರ ತಾಯಿಗೆ ಕಣ್ಣು ತುಂಬ ಕ್ಲಿಯರಾಗಿ ಕಾಣೋದಕ್ಕೆ ಶುರು ಆಗುತ್ತೆ. ಅಂದರೆ ಮೊದಲಿಗಿಂತನೂ ಅವರಿಗೆ ತುಂಬ ಚೆನ್ನಾಗಿ ಕಣ್ಣು ಕಾಣಿಸ್ತಾ ಇದೆ ಅಂತ ಅವ್ರ ಮಗಳಿಗೆ ಹೇಳ್ತಾರೆ. ಮತ್ತು 1-1.5 ತಿಂಗಳಾದ ನಂತರ ಡ್ರಾಪ್ಸ್ ಎಲ್ಲ ಮುಗಿಯುತ್ತೆ. ಮತ್ತು ಅದೇ ಡಾಕ್ಟ್ರಿಗೆ ಹೋಗಿ ತೋರಿಸ್ತಾರೆ. ಆಗ ಡಾಕ್ಟ್ರ್ ಹೇಳ್ತಾರೆ, ಕಣ್ಣಿನ ಪೊರೆ ಎಲ್ಲ ಕ್ಲಿಯರ್ ಆಗಿದೆ, ಆಪ್ರೇಷನ್ ಏನು ಬೇಡ, ಈ ಸ್ಪೆಕ್ಸ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಈ ಇನ್ಸಿಡೆಂಟ್ ಆಗಿ ಸುಮಾರು 8ರಿಂದ 9 ತಿಂಗಳಾಗಿದೆ. ಈಗ ರಶ್ಮಿಯವ್ರ ತಾಯಿಗೆ ಯಾವುದೇ ರೀತಿ ಕಣ್ಣಿನ ಸಮಸ್ಯೆ ಇಲ್ಲ, ಈಗ ಅವರು ಚೆನ್ನಾಗಿದ್ದಾರೆ. ಅದಕ್ಕೆ ಹೇಳೋದು ನಮ್ಮ ರಾಘವೇಂದ್ರ ಗುರುಗಳನ್ನು ಅಗಮ್ಯ ಮಹಿಮರು ಅಂತ. ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ, ಅವರು ಯಾವುದಾದ್ರೂ ರೂಪದಲ್ಲಾದರೂ ಸರಿ ಬಂದು ಕಾಪಾಡ್ತಾರೆ ಅಂತ. ಇನ್ನು ಮೃತ್ತಿಕಾ ಪ್ರಸಾದದ ಬಗ್ಗೆ, ಮಂತ್ರಾಕ್ಷತೆ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ನೋಡಿ. ಅಂದರೆ ಅದನ್ನು ಹೇಗೆ ಉಪಯೋಗಿಸ್ಬೇಕು, ಎಲ್ಲಿ ಸಿಗುತ್ತೆ ಅನ್ನೋದನ್ನೆಲ್ಲ ಇದೆ ನೋಡಿ. ಆ್ಯಂಡ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ thanks. ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.